ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನು ಪುತ್ರರೊಡನೆ ಅಯೋಧ್ಯೆಯನ್ನು ಸೇರಿದುದು ಹಾಗೂ ಶ್ರೀ ಸೀತಾರಾಮರ ಪರಸ್ಪರ ಪ್ರೇಮವು ಎಂಬ ಎಪ್ಪತ್ತ ಏಳನೆಯ ಹಾಗೂ ಬಾಲಕಾಂಡದ ಅಂತಿಮ ಸರ್ಗಕ್ಕೆ ಸ್ವಾಗತ. ಅತ್ತಲಾಗಿ ಪರಶುರಾಮನು ಹೊರಟು ಹೋದ ಮೇಲೆ ರಾಮನು ಅಂದರೆ ದಾಶರಥಿ ರಾಮನು ಶಾಂತ ಮನಸ್ಕನಾಗಿ ತಾನು ಹಿಡಿದಿದ್ದ ವಿಷ್ಣು ಧನುಸ್ಸನ್ನು ಬಾಣವನ್ನು ಅದೃಶ್ಯನಾಗಿ ಅಲ್ಲಿಗೆ ಬಂದಿದ್ದ ವರುಣನ ಕೈಗೆ ಕೊಟ್ಟು ಬಿಟ್ಟನು. ಆಮೇಲೆ ವಸಿಷ್ಠಾದಿ ಮಹರ್ಷಿಗಳೆಲ್ಲರಿಗೂ ನಮಸ್ಕರಿಸಿ ಭಯದಿಂದ ಕೊರಗುತ್ತಿದ್ದ ತನ್ನ ತಂದೆಯ ಬಳಿಗೆ ಬಂದು ಆತನನ್ನು ಕುರಿತು, ಆತನೇ, ಜಮದಗ್ನಿ ಪುತ್ರನಾದ ಆ ಪರಶುರಾಮನು ಹೊರಟು ಹೋದನು. ಇನ್ನು ನಮ್ಮ ಚತುರಂಗ ಸೈನ್ಯಗಳು ಅಯೋಧ್ಯಾಭಿಮುಖವಾಗಿ ಹೊರಡಬಹುದಲ್ಲವೇ? ಚಾತಕ ಪಕ್ಷಿಗಳು ಮೇಘಗಳನ್ನು ಎದುರು ನೋಡುವಂತೆ ಈ ಸೇನೆಯೆಲ್ಲವೂ ನಿನ್ನ ಆಜ್ಞೆಗಾಗಿ ಎದುರು ನೋಡುವ ಹಾಗಿದೆ ಎಂದನು. ಇದನ್ನು ಕೇಳಿ ದಶರಥನು ಮಿತಿಮೀರಿದ ಸಂತೋಷಾತಿಶಯದಿಂದ ಉಬ್ಬಿದವನಾಗಿ ರಾಮನನ್ನು ಎರಡೂ ತೋಳುಗಳಿಂದಲೂ ತಬ್ಬಿಕೊಂಡು ಅವನ ತಲೆಯನ್ನು ಆಘ್ರಾಣಿಸಿದನು. ರಾಮನು ಪರಶುರಾಮನು ಅಂದರೆ ದಾಶರಥಿ ರಾಮನು ಪರಶುರಾಮನು ಹೊರಟು ಹೋದನೆಂದು ಮೊದಲೇ ಹೇಳಿದ್ದರು. ಭಯಾತಿಶಯದಿಂದ ಮೈಮರೆತಿದ್ದ ದಶರಥನಿಗೆ ಆ ಮಾತು ಕಿವಿಗೇರಿರಲಿಲ್ಲ. ರಾಮನು ಸಮೀಪಕ್ಕೆ ಬಂದ ಮೇಲೆಯೇ ಸ್ವಲ್ಪ ಪ್ರಜ್ಞೆಯುಂಟಾಯಿತು. ಆಗ ರಾಮನು ಪುನಃ ಪರಶುರಾಮನು ಹೊರಟು ಹೋದನೆಂದು ಹೇಳಿದುದನ್ನು ಕೇಳಿ ದಶರಥನು ಪರಮಾನಂದ ಭರಿತನಾಗಿ ತನಗೂ ತನ್ನ ಮಕ್ಕಳಿಗೂ ಆಗಲೇ ಪುನರ್ಜನ್ಮವಾದಂತೆ ಎಣಿಸಿಕೊಂಡನು. ಆಮೇಲೆ ಸೈನ್ಯಗಳೆಲ್ಲವನ್ನೂ ಮುಂದೆ ಹೊರಡಿಸಿಕೊಂಡು ಅಯೋಧ್ಯೆಗೆ ಅಭಿಮುಖವಾಗಿ ಬರುತ್ತಿದ್ದನು. ಇವನು ಪುರಪ್ರವೇಶವನ್ನು ಮಾಡುವಷ್ಟರೊಳಗಾಗಿ ಪಟ್ಟಣವೆಲ್ಲವೂ ಅಲಂಕರಿಸಲ್ಪಟ್ಟಿತು. ಬೀದಿ ಬೀದಿಗಳಲ್ಲಿಯೂ ಧ್ವಜ ಪತಾಕೆಗಳು ನೆಡಲ್ಪಟ್ಟಿದ್ದವು. ಅಲ್ಲಲ್ಲಿ ಮಂಗಳ ವಾದ್ಯಗಳು ಭಾಜಿಸಲ್ಪಡುತ್ತಿದ್ದವು. ರಾಜಮಾರ್ಗಗಳನ್ನೆಲ್ಲ ಸುಗಂಧ ಶೀತಲವಾದ ನೀರಿನಿಂದ ಸೇಚನ ಮಾಡಿ ಪುಷ್ಪೋಪಹಾರಗಳಿಂದ ಅಲಂಕರಿಸಿದ್ದರು. ದಶರಥನು ವಿವಾಹಿತನಾದ ಮಕ್ಕಳೊಡನೆ ಪುರಪ್ರವೇಶ ಮಾಡುವನೆಂಬ ಸಂತೋಷದಿಂದ ಪಟ್ಟಣವಾಸಿಗಳೆಲ್ಲರೂ ತಮ್ಮ ತಮ್ಮ ಮನೆಯ ಬಾಗಿಲಲ್ಲಿ ಮಂಗಳವಾದ್ಯಗಳನ್ನು ಮಾಡಿಸುತ್ತಿದ್ದರು. ಹೀಗೆ ಮಹೋತ್ಸವದಿಂದ ನಗುತ್ತಿರುವ ಅಯೋಧ್ಯೆಯನ್ನು ದಶರಥನು ಪುರಪ್ರವೇಶ ಮಾಡುವುದಕ್ಕೆ ಮೊದಲೇ ಪುರಜನರೆಲ್ಲರೂ ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಈತನನ್ನು ಎದುರುಗೊಳ್ಳುವುದಕ್ಕಾಗಿ ಬಹುದೂರದವರೆಗೆ ಬಂದರು.
ಹೀಗೆ ಅತಿ ವೈಭವದಿಂದ ದಶರಥನು ತನ್ನ ಮಕ್ಕಳೊಡಗೂಡಿ ಪುರಪ್ರವೇಶವನ್ನು ಮಾಡಿ ಹಿಮವತ್ ಪರ್ವತದಂತೆ ಅತ್ಯುನ್ನತವಾಗಿಯೂ ಮನೋಹರವಾಗಿಯೂ ಇದ್ದ ತನ್ನ ಅರಮನೆಗೆ ಬಂದನು. ಆ ರಾಜಗೃಹದಲ್ಲಿದ್ದ ಸೇವಕರೆಲ್ಲರಿಗೂ ಬೇಕಾದಷ್ಟು ಉಡುಗೊರೆಗಳನ್ನು ಕೊಟ್ಟು ಸಂತೋಷಪಡಿಸಿದನು. ಪುತ್ರರೊಡಗೂಡಿದ ದಶರಥನಿಗೂ ಸಮಸ್ತ ರಾಜೋಪಚಾರಗಳು ನಡೆಸಲ್ಪಟ್ಟವು. ಕೌಸಲ್ಯೆ, ಸುಮಿತ್ರೆ, ಕೈಕೇಯಿ ಎಂಬ ಮೂವರು ರಾಜಮಹಿಷಿಯರು ಇತರ ರಾಜಸ್ತ್ರೀಯರೊಡನೆ ಬಂದು ತಮ್ಮ ತಮ್ಮ ಸೊಸೆಯರನ್ನು ಪ್ರೀತಿಯಿಂದ ಉಪಚರಿಸಿ ಅಂತಃಪುರಕ್ಕೆ ಕರೆದುಕೊಂಡು ಹೋದರು. ಆಮೇಲೆ ಆ ಸಮಸ್ತ ರಾಜಪತ್ನಿಯರು ಕೂಡಿ ಮಹಾಭಾಗ್ಯಶಾಲಿನಿಯಾದ ಸೀತೆಗೂ ಊರ್ಮಿಳೆಗೂ ಕುಶಧ್ವಜನ ಕನ್ನಿಕೆಯರಿಬ್ಬರಿಗೂ ಮಂಗಳಾಶೀರ್ವಾದಗಳನ್ನು ಮಾಡಿ ಮಂಗಳಕರವಾದ ದುಕೂಲಗಳನ್ನು ಉಡಿಸಿದರು. ಅವರೆಲ್ಲರೂ ಸೇರಿ ದೇವತಾ ಸಾನ್ನಿಧ್ಯಕ್ಕೆ ಹೋಗಿ ಆ ದೇವತಾಯನ ದೇವತಾಯತನಗಳನ್ನು ಪೂಜಿಸಿ ಗುರು ಹಿರಿಯರಿಗೆ ನಮಸ್ಕರಿಸಿ ಬಂದ ಮೇಲೆ ಆ ರಾಜಕನ್ಯೆಯರೆಲ್ಲರೂ ಕುಬೇರನ ಅರಮನೆಗೆ ಸಮಾನವಾದ ತಮ್ಮ ತಮ್ಮ ಮನೆಗಳನ್ನು ಸೇರಿದರು. ಅಲ್ಲಿ ಅನೇಕ ಬ್ರಾಹ್ಮಣರನ್ನು ಗೋದಾನಗಳಿಂದಲೂ ಹಿರಣ್ಯ ದಾನಗಳಿಂದಲೂ ತೃಪ್ತಿ ಹೊಂದಿಸಿ ತಮ್ಮ ತಮ್ಮ ಪತಿಗಳೊಡಗೂಡಿ ಏಕಾಂತದಲ್ಲಿ ಬಹಳ ಸಂತೋಷದಿಂದ ಶೃಂಗಾರ ಲೀಲೆಗಳನ್ನು ಅನುಭವಿಸುತ್ತಿದ್ದರು. ಲೋಕದಲ್ಲಿ ಎಣೆಯಿಲ್ಲದ ವೀರ್ಯವುಳ್ಳ ಮಹಾತ್ಮರಾದ ಈ ರಾಜಕುಮಾರರು ಕೂಡ ತಮಗೆ ಅನುರೂಪವಾದ ಪತ್ನಿಯರೊಡಗೂಡಿ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರಾಗಿ ವಿಶೇಷವಾದ ಧನ ಸಮೃದ್ಧಿಯುಳ್ಳವರಾಗಿ ತಮ್ಮ ತಮ್ಮ ಮಿತ್ರರೊಡನೆ ಪುರುಷ ಶ್ರೇಷ್ಠರೆನಿಸಿಕೊಂಡು ತಮ್ಮ ತಂದೆಯನ್ನು ಬಹುಭಕ್ತಿಯಿಂದ ಶುಶ್ರೂಷೆ ಮಾಡುತ್ತಿದ್ದರು. ಮತ್ತು ಅವರು ಆಯಾ ಕಾಲಕ್ಕೆ ತಕ್ಕ ರಾಜನೀತಿಯನ್ನು ಲೌಕಿಕ ವ್ಯವಹಾರಗಳನ್ನು ತಿಳಿದವರಾದುದರಿಂದ ತಮ್ಮ ಗುಣಾತಿಶಯದಿಂದ ತಂದೆಯನ್ನು ಸಂತೋಷಪಡಿಸುತ್ತಿದ್ದರು. ಹೀಗೆ ಕೆಲವು ಕಾಲ ಕಳೆದ ಮೇಲೆ ದಶರಥನು ಕೈಕೇಯಿಯ ಗರ್ಭದಲ್ಲಿ ಹುಟ್ಟಿದ ಭರತನನ್ನು ಕರೆದು, ವತ್ಸ ಭರತನೇ, ನಿನ್ನ ಸೋದರ ಮಾವನಾದ ಯಧಾಜಿತ್ ಎಂಬುವನು ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗಿ ಬಂದಿರುವನು. ಈತನು ಹಿಂದೆ ಮಿಥಿಲಾಪಟ್ಟಣದಲ್ಲಿ ನಾವು ಇದ್ದಾಗಲೇ ಅಲ್ಲಿದ್ದ ಮಹರ್ಷಿಗಳ ಮುಂದೆ ನಿನ್ನನ್ನು ಕಳುಹಿಸಿಕೊಡುವಂತೆ ಬಹಳವಾಗಿ ನನ್ನಲ್ಲಿ ಪ್ರಾರ್ಥಿಸಿದನು. ಆತನ ಸಂತೋಷವಿದ್ದಂತೆ ನಡೆಸಬೇಕಾದುದು ನಿನ್ನ ಧರ್ಮವು ಎಂದನು. ತಂದೆಯು ಹೇಳಿದ ಆ ಮಾತನ್ನು ಕೇಳಿ ಭರತನು ಆತನಿಗೆ ನಮಸ್ಕರಿಸಿ ರಾಮಲಕ್ಷ್ಮಣರಿಬ್ಬರನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಶತ್ರುಘ್ನನನ್ನು ಸಂಗಡ ಕರೆದುಕೊಂಡು ಹೋಗಬೇಕೆಂದು ನಿಶ್ಚಯಿಸಿ ಆ ವಿಷಯದಲ್ಲಿ ತನ್ನ ತಂದೆಯ ಮತ್ತು ರಾಮನ ಅನುಮತಿಯನ್ನು ಪಡೆದು ಮಾತೆಯರಿಗೆ ನಮಸ್ಕರಿಸಿ ಶತ್ರುಘ್ನನೊಡನೆ ಹೊರಟು ಹೋದನು.
ಕತ್ತಲಾಗಿ ಭರತನು ಹೊರಟು ಹೋದ ಮೇಲೆ ಮಹಾಬಲಶಾಲಿಗಳಾದ ರಾಮಲಕ್ಷ್ಮಣರಿಬ್ಬರು ತಮ್ಮ ತಂದೆಯನ್ನು ಸಾಕ್ಷಾತ್ ಪರದೈವವೆಂದೇ ತಿಳಿದು ಭಕ್ತಿಯಿಂದ ಪೂಜಿಸುತ್ತಿದ್ದರು. ಧರ್ಮಾತ್ಮನಾದ ರಾಮನು ತನ್ನ ತಂದೆಯ ಆಜ್ಞೆಯನ್ನು ಅನುಸರಿಸಿ ಕಾರ್ಯಗಳನ್ನು ನಡೆಸುತ್ತಾ ಪ್ರಜೆಗಳಿಗೆ ಇಷ್ಟನಾಗಿಯೂ ಹಿತನಾಗಿಯೂ ಇರುತ್ತಿದ್ದನು. ಈ ರಾಮನು ಶ್ರುತಿ ಸ್ಮೃತಿ ನಿಯಮಗಳಿಗೆ ಕಟ್ಟುಬಿದ್ದು ನಡೆಯುತ್ತಾ ಪ್ರಜೆಗಳಿಗೆ ಮಾತ್ರವೇ ಅಲ್ಲದೆ ತನ್ನ ಮಾತೆಯರಿಗೆ ಇಷ್ಟವಾದ ಕಾರ್ಯಗಳನ್ನು ಅವರ ಮನಸ್ಸಿಗೆ ತಕ್ಕಂತೆ ನಡೆಸುತ್ತಾ ಆಯಾ ಕಾಲ ದೇಶಗಳಿಗೆ ತಕ್ಕ ರೀತಿಯಲ್ಲಿ ನಡೆಸುತ್ತಿದ್ದನು. ಹೀಗೆ ರಾಮನಲ್ಲಿರುವ ಗುಣಾತಿಶಯಗಳನ್ನು, ಆತನ ಅತ್ಯುತ್ತಮವಾದ ನಡತೆಗಳನ್ನು ನೋಡಿ ತಂದೆಯಾದ ದಶರಥನು, ಆತನ ದೇಶದಲ್ಲಿದ್ದ ಬ್ರಾಹ್ಮಣರು, ಇನ್ನೂ ಇತರ ದೇಶವಾಸಿಗಳೆಲ್ಲರೂ ಬಹಳ ಸಂತೋಷವನ್ನು ಹೊಂದಿದರು. ಮಹಾ ಯಶಸ್ವಿಯಾಗಿಯೂ ಸತ್ಯ ಪರಾಕ್ರಮವುಳ್ಳವನಾಗಿಯೂ ಇರುವ ಈ ರಾಮನು ಸಮಸ್ತ ಭೂತ ರಾಶಿಗಳಲ್ಲಿಯೂ ಬ್ರಹ್ಮನು ಹೇಗೂ ಹಾಗೆ ಲೋಕೋತ್ತರವಾದ ಗುಣಾತಿಶಯದಿಂದ ಶೋಭಿಸುತ್ತಿದ್ದನು. ಹೀಗೆ ರಾಮನು ಅನೇಕ ಋತುಗಳವರೆಗೆ ಸೀತೆಯೊಡಗೂಡಿ ಸಂತೋಷದಿಂದ ಇರುತ್ತಾ ಆಕೆಯನ್ನು ತನ್ನ ಮನಸ್ಸಿನಲ್ಲಿ ಇರಿಸಿಕೊಂಡು ತನ್ನನ್ನು ಆಕೆಯ ಮನಸ್ಸಿನಲ್ಲಿ ನಿಲ್ಲಿಸಿ ಬಹಳ ವಿನೋದದಿಂದ ವಿಹರಿಸುತ್ತಿದ್ದನು. ತಂದೆಯಾದ ದಶರಥನ ಇಷ್ಟದಂತೆ ಬಂದ ಪತ್ನಿಯಾದುದರಿಂದಲೇ ರಾಮನಿಗೆ ಸೀತೆಯು ಬಹಳ ಪ್ರೀತಿಪಾತ್ರಳಾಗಿದ್ದುದಲ್ಲದೆ ಆಕೆಯು ಕೂಡ ತನಗೆ ಸ್ವಾಭಾವಿಕವಾಗಿದ್ದ ಪತಿಭಕ್ತಿ ಮುಂತಾದ ಗುಣಗಳಿಂದಲೂ ತನ್ನ ರೂಪಾತಿಶಯದಿಂದಲೂ ರಾಮನಿಗೆ ಮೇಲೆ ಮೇಲೆ ತನ್ನಲ್ಲಿ ಪ್ರೀತಿಯು ಹೆಚ್ಚುವಂತೆ ನೋಡಿಕೊಳ್ಳುತ್ತಿದ್ದಳು. ಸೀತೆಯಲ್ಲಿ ರಾಮನು ಎಷ್ಟರ ಮಟ್ಟಿಗೆ ಪ್ರೀತಿಯನ್ನು ತೋರಿಸುತ್ತಿದ್ದನು, ಅದಕ್ಕೆ ಇಮ್ಮಡಿಯಾಗಿ ಸೀತೆಯು ರಾಮನಲ್ಲಿ ಪ್ರೀತಿಯನ್ನು ತೋರಿಸುತ್ತಿದ್ದಳು. ಸೀತೆಯು ತನ್ನ ಮನಸ್ಸಿನಲ್ಲಿ ಅಂಕುರಿಸುತ್ತಿರುವ ಅನುರಾಗಾದಿಗಳನ್ನು ಸಂಕೋಚದಿಂದಲೋ ಅಥವಾ ನಾಚಿಕೆಯಿಂದಲೋ ಸ್ಪಷ್ಟವಾಗಿ ಹೊರಪಡಿಸದಿದ್ದರೂ ಅವಳ ಇಂಗಿತಗಳಿಂದಲೇ ರಾಮನು ಅದನ್ನು ತಿಳಿದುಕೊಳ್ಳುತ್ತಿದ್ದನು. ಅದರಂತೆಯೇ ಸೀತೆಯು ಕೂಡ ರಾಮನ ಇಂಗಿತಗಳಿಂದಲೇ ಆತನ ಮನೋಭಾವವನ್ನು ತಿಳಿದು ಆತನ ಇಷ್ಟಾನುಸಾರವಾಗಿ ನಡೆಯುತ್ತಿರುವಳು. ಇಂಗಿತ ಜ್ಞಾನವುಳ್ಳ ಜನಕರಾಜನ ಹೊಟ್ಟೆಯಲ್ಲಿ ಹುಟ್ಟಿ ದೇವತಾ ಸ್ತ್ರೀಯಂತೆ ರೂಪಾತಿಶಯವುಳ್ಳವಳಾಗಿ ಸಾಕ್ಷಾತ್ ಲಕ್ಷ್ಮೀದೇವಿಯಂತಿದ್ದ ಈ ಸೀತಾದೇವಿಯ ಗುಣಾತಿಶಯಗಳನ್ನು, ಇಂಗಿತ ಜ್ಞಾನ ಕೌಶಲವನ್ನು ಹೇಳತಕ್ಕುದೇನು? ಹೀಗೆ ಲೋಕಾತಿಶಯವಾದ ಸೌಂದರ್ಯದಿಂದ ಅಭಿರಾಮೆಯಾಗಿಯೂ ವಿಶೇಷವಾದ ಪ್ರಿಯಾನುರಾಗವುಳ್ಳವಳಾಗಿಯೂ ಉತ್ತಮ ರಾಜಕುಮಾರಿಯಾಗಿಯೂ ಇರುವ ಸೀತೆಯೊಡಗೂಡಿ ರಾಜರ್ಷಿ ಕುಮಾರನಾದ ರಾಮನು ದೇವದೇವನಾದ ಶ್ರೀಮನ್ನಾರಾಯಣನು ತನಗೆ ಅನಪಾಯಿನಿಯಾಗಿರುವ ಲಕ್ಷ್ಮೀದೇವಿಯೊಡಗೂಡಿ ಇರುವಂತೆಯೇ ಪ್ರಕಾಶಿಸುತ್ತಿದ್ದನು. ಇಲ್ಲಿಗೆ ಎಪ್ಪತ್ತೇಳನೆಯ ಸರ್ಗವು ಸಮಾಪ್ತವು. ಇದರೊಂದಿಗೆ ಬಾಲಕಾಂಡವು ಮುಕ್ತಾಯವಾಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.